Hi friends, welcome to my YouTube channel. ಏರ್ ಮಾತೇನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಜಾರ್, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪುಲೆ. ಇನಿತ ವ್ಲಾಗ್ ದಾದ ಪಂಡ ಎಂಕ್ಲಿನ ಹೇರ್ ಸ್ಟೈಲ್ ಮಲ್ಪುಗ ಅಂದ್ ಒಂಜಿ ಫಂಕ್ಷನ್ ಪೋರುಂಡು ಎನ್ನ ಸಿಸ್ಟರ್. ಸೊ ಎಂಕುಲು ಹೇರ್ ಸ್ಟೈಲ್ ಮಲ್ಪುಗ ಅಂದುಲ್ಲ. ನಿಕ್ಲೆಗ್ ಈಸಿ ಆದ್ ಬೊಕ್ಕ ಐತೆ ಸೆಕೆಗ್ ಪೂರ ನಿಕ್ಲೆಗ್ ಹೇರ್ ಪೂರ ಬುಡ್ರೆ ಬಂಗ ಆಪುಂಡತೆ. ಸೊ ಎಂಕ್ಲು ಈಸಿ ಆದ್ ಹೇರ್ ಸ್ಟೈಲ್ ಮಲ್ತೊಂದುಲ್ಲ. ನಿಕ್ಲೆಗ್ ಇಷ್ಟ ಆದಿತ್ತಂಡ ಕಮೆಂಟ್ ಮಲ್ಪುಲೆ. ನಿಕ್ಲೆಗ್ ಒಂಜಿ ವೇಳೆ ಹೇರ್ ಸ್ಟೈಲ್ ಫುಲ್ ವೀಡಿಯೋ ಬೋಡಿತ್ತಂಡ ನಾನು ಅವ್ರ ಎಂಕ್ ಕಮೆಂಟ್ ಮಲ್ಪುಲೆ, ಫುಲ್ ವೀಡಿಯೋ ಮಲ್ತ್ ಪಾಡುವೆ. ಓಕೆ, ಹಾಯ್ ಪನ್.
Hi, good morning.
ತುಲೇನ ಸಿಸ್ಟರ್ ಮುಲ್ ಕುಲ್ದೊಲು. ಓಕೆ, ಇತ್ತೆ ಕಂಟಿನ್ಯೂ ಮಲ್ಪ ವ್ಲಾಗ್.
ಹಾಯ್ ತುಲೆ ಬೇಲೆ ದಾಂತಿನಕುಲು ಬ್ಲಾಗ್ ಮಲ್ತೊಂದುಲ್ಲೆರ್. ದಾಲ ಬೇಲೆ ಇಜ್ಜವಿ.
ಬೇಲೆ ಇತ್ತಿನಕ್ಕೆ ಕುಜಲ್ ಕಟ್ಟು.
ಬೊಕ ಗೈಸ್ ಎಂಚೊಲ್ಲೆರ್ ಮಾತ?
ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲ್ವ?
ಆ ಮಲ್ಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ.
ಪ್ಲೀಸ್ ಪೂರ ವಿಡಿಯೋ ಸ್ಕಿಪ್ ಮಲ್ಪಂದೆ ತೂಲೆ.
ಹ್ಞೂ ಕೇಂಡರಾ ಗೈಸ್? ನಿಕಲಿಗ ಯಾರಿಗಾನ ಕುಜಲ್ ಕಟ್ಟೊಡಿತ್ತು ನಾವು ಮಲ್ಲಡಿಗೆ ಬಲೆ ಅವಿ ಮೋಲ್ ಕಟ್ಟುವೋಲು.
ಬಲೆ ಅವೇ ಧರ್ಮ ಕಟ್ಟು ಕೊರ್ಪೆ ನಿಕ್ಲೆಗ್.
ಧರ್ಮ ಕಟ್ಟು ಕೊರ್ಪೋಲು, ಐಕ್ ಮಲ್ಲಡಿಗೆ ಬಲೆ.
ಕ್ಲಿಪ್ ಮಾತ್ರ ಬತ್ತಾಲೆ.
ಏತ್ ಪೊರ್ಲಾಂಡ್.
ನಿಕ್ಲೆಗ್ ಒಂಜಿ ವೇಳೆ ಒಂದೇತ ವಿಡಿಯೋ ಬೋಡಿತ್ತು ನಂಗೆ ಕಮೆಂಟ್ ಮಲ್ಪಲೆ. ಹೇರ್ ಸ್ಟೈಲ್ ಮಲ್ಪುನ ಯಾನ್ ನಿಕ್ಲೆಗ್ ಫುಲ್ ವಿಡಿಯೋ ತೋಜ್ಪಾವೆ ಎಂಚ ಹೇರ್ ಸ್ಟೈಲ್ ಮಲ್ಪುನ ಒಂದು. ಎಂಕ್ ಬ್ಯೂಟಿ ಬ್ಯೂಟಿ ಪಾರ್ಲರ್ ಕಲ್ಪರೆ ಮಸ್ತ್ ಆಸೆ ಇತ್ತುಂಡು ಗೈಸ್, ಬಟ್ ಏನು ಕಲ್ದಿಜ್ಜಿ. ಜಸ್ಟ್ ಇಂಚನೆ ಯೂಟ್ಯೂಬ್ ತೂದೆ ಪುತ್ತೂದೆ ಕಲ್ತಿದ್ದೇನೆ ಕಟ್ಟರೆ ಪೂರ. ಸೊ ನಿಕ್ಲೆಗ್ ಒಂದೇತ ವಿಡಿಯೋ ಬೋಡಿತ್ತಂಡ ಎಂಕ್ ಕಮೆಂಟ್ ಮಲ್ಪಲೆ ಎಂಚ ಕಟ್ಟು. ನಿಕ್ಲೆಗ್ ಮದಿಮೆಗ್ ದಾಲ ಫಂಕ್ಷನ್ ಇತ್ತಂಡ,
ಕುಜಲೆಲ್ಲ ಉಂಡು
ಮದಿಮೆಗ್ ಮದ್ರೆಂಗಿ ದೀಪುನಾಂಡ, ಬೊಕ ಕುಜಲ್ ಕಟ್ಟುನಾಂಡ, ಸೀರೆ ಸುತ್ತವುನಾಂಡ ಪೂರ ಮೊಲೆನ್ ಕಾಂಟ್ಯಾಕ್ಟ್ ಮಲ್ಪುಲೆ.
ಚೇಂಜ್ ಮಲ್ಪರೆ.
ಇಡೇ ಬಲೆ, ಧರ್ಮ ಪೂರ ಮಲ್ತ್ ಕೊರ್ಪೊಲು.
ಎಂಕ್ ಐಟ್ ಪೂರ ಇಂಟ್ರೆಸ್ಟ್ ಜಾಸ್ತಿ.
ನಾಲ್ ನೆರಡೆಲ್ಲ ತಿನ್ಪೋಡು.
ಹ್ಮ್.
ನೆರ್ದು ನೆರ್ದು ಕಟ್ಟುವೋಲು.
ಸೊ ನಿಕ್ಲೆ ಸಾರಿ ತುತ್ತುನಂಡ ಅತ್ ಮೆಹಂದಿ ಪಾಡೋಡಂಡ ಇತ್ತಂಡ ದಾಲ ಇತ್ತಂಡ ಪನ್ಲೆ.
ನೆರ್ದು ನೆರ್ದು ಕಟ್ಟುವೋಲು.
ಓಕೆ, ನಮ್ಮ ಬೀಡಿ ಕಟ್ಟೊಂದುಲ್ಲೇರು ಅವಳು ತೋಜ್ಪವೆ ನಮ್ಮ ತೋಜ್ಪ ಓಲ ಓಲು ಬೀಡಿ ಕಟ್ಟೊಂದುಲ್ಲೇರು.
ನನ್ನ
ಕೈ ಸಾಕದ
ಇತ್ತೆ ಕುಶಲ್ ಬರ್ಸಿದ್ನೇ ಇಲ್ಲ.
ಬಕ್ಕ
ನಿಕ್ಲೆ ಗೀತೆ ಕಟ್ಟದು ಬುಡೋಲಿ.
ಹಾ ಎಂಕ್ ತೆನೇದು ಕಟ್ಟೋಡ್ಗೆ.
ತುಲೆ ಖಾಲಿ ಈತೆ ಕಟ್ಟೋಲಿ. ಒಂಜಿ ನಿಮಿಷ ನಿಕ್ಲೆ ಕರೆಕ್ಟ್ ತುಲೆ ಈತೆ ಕಟ್ಟದ್ ನಿಕ್ಲೆ ಬುಡೋಲಿ ಹೇರ್. ಇತ್ತೆ ಈ ಸೆಕೆಕ್ ಮಾತ್ರ ಬುಡ್ಪಿಲಾಕ ಇಜ್ಜಿ. ಸೊ ಇತ್ತೆ ಅವು ಫಿಲ್ ಮಲ್ತದಿತ್ತೆ ನಾಲ್ ಜಡೆ ಕಟ್ಟೊಂದುಲ್ಲೆ. ನಾಲ್ ಜಡೆ ನಾಲ್ ಜಡೆ ಎಂಚ ಕಟ್ಟೊಂದು ನಿಕ್ಲೆಗ್ ಬೋಡಿ ಇತ್ತಂಡಲ ಕಮೆಂಟ್ ಮಲ್ಪುಲೆ.
ನಾಲ್ ಜಡೆ ಎಂಕಲಿಗ್ಲ ಬರ್ಪುಂಡು ಕಟ್ರೆ, ಅಲ್ಲಿಗೆ ಮಾತ್ರ ಅತ್ತು ಎಂಕಲಿಗ್ಲ ಬರ್ಪುಂಡು.
ಇಂದ ಕಟ್ಟುವರ್ಲೇತ ನಿಕ್ ನಿಕ್ಲೆ ಗೊತ್ತಿಜ್ಜಿಡ ಇಂಕ್ ಪನ್ಲೆವೆ, ಅಲ್ಲೇ ಗೊತ್ತುಂಡಿಗೆ. ಅವು ದಾಲೆಜ್ಜಿ ರಡ್ಡೆ ಸಲ್ಗೆ ತೊಂಜೊಂಜಿ ಸ್ವಲ್ಪ ಅಂಟಾಂಡು ಚಾಂಡೆ ನಿಕಲ್ನ ಅವಲ ಕೇಂಡವ. ಬೇಲೆಗ್ ಪೋರೆ ಟೈಮ್ ಆಂಡ್ ಐಟ್ ಎಡೆಕ್ ಮೊಲ್ಲೊಂಜಿ ಉಪದ್ರ.
ತುಲೆ ಮೂಲೆ ಎಂಕಲ್ನ ಅಮ್ಮ ಬೀಡಿ ಕಟ್ಟುನ ಬೀಡಿ ಕಟ್ಟಂದ್ರೆ ಅಮ್ಮ ಹಾಯ್ ಪನ್ನೆ, ಅಮ್ಮ ಹಾಯ್ ಪನ್ಲೆ ಇಡೆ ಬಲೆ ಈ ಕಡೆ ತೋಜಾವೆ ಮೊಲ್ತಲೆ ತುಲೆ ಅಮ್ಮ ಮೊಲ್ತಲೆಗೆ ಪೂರಕಲೆ ಹಾಯ್ ಪನ್ನಿ ಚಾ ಪರಿಯರಕ್ಕೆ ಎನ್ನಿ.
ಅಕ ಮಿತ್ತಡ್ಲುಂಡು.
Mom, mother in law, hi, hello
ಅರೆ
hello.
ಲಕ್ಕಿಜೇರ
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ನಾಚಿಕೆಟ್ಟು ಅವಲ.
ನೋಡುದಿಲ್ಲ.
ಇಲ್ಲಿ ನೋಡಿ, ಬಕ್ಕ ನಕ್ಕು ಹಾಕಿ ಹಾಯ್ ಪಲ್ಲೆ ಪೂರಕಲಿಗ್ಲ
ಕೂಲಿ ಇದ್ರು
ಮಲ್ಲೆಜ್ಜಿ ಕೂಲಿ ದಿನವೇ ದೂರೆ ಅಡ್ಡು
ಅವು ಎಡ್ಡೆ ಆಪುಂಡು
ಆಕೆ ಯಾವ
ಅಂದ್.
ತುಲೆ ತುಲೆ ಎಂಕಲ್ಲ ಅಮ್ಮ ಬೀಡಿ ಕಟ್ಟೊಂದುಲ್ಲೇರು.
ಯಾವ
ಅಲ್ಲ ಅವು ಎಂಕಲ್ಲ ನಾಯಿ ಡಾಲಿ
ಹಲೋ
ಅನ್ಪೇರು ಇಡೆ ಬಲ ಬೇ
ಅವು ದೂರ ಬರ್ತದೆ.
ಈ ಬತ್ತಿನ ತೂದೆ.
ಬಲ ಡಾಲಿ ಇಡೆ ಬಲ
ನಿಂಗೊಂದು ಆಪುಂಡು.
ಡಾಲಿ
ಒಂದು ನುಂಗದೆ
ಅವು ಅವು
ಎನ್ನ ಮೇಲೆ ಗೆದ್ದು ಬತ್ತನ ಮಾರೈತಿ.
ಬಗ ಪನ್ಲಿ
ಯಾನ್ ಐನ್ ಅಲ್ಪ ಇದು ಉಳೇ ಜಾಗೆ ಜಗೆಂಡೆ.
ನೆಟೆ ದುಂಬು ಮಸ್ತ್ ಕುಕ್ಕುದ ಮರ ಇತ್ತು.
ಕತ್ತು ಬಿಡ್ತೇವೆ.
ಮೂಲು ನೆಟೆ ಫುಲ್ ಸುಮಾರು ಮಸ್ತ್ ಮರ ಇತ್ತುಂಡು. ಅಂಬಡೆದ ಬೊಕ ಕುಕ್ಕುದ ಬೊಕ ಉಂದು
ಪೆಲಕಾಯ್ದ.
ಪೆಲಕಾಯ್ದ ಅಂಬಡೆದ ಪೂರ ಗೋಂಕುದ ಪೂರ ಮರ ಇತ್ತುಂಡು ಎಸ್. ಪೂರ ಕಡ್ತ್ ಪಾಡ್ದೆರ್ ಸಂತೆಲ್.
ಪಿಲ್ಲ ತೂಪೇರು ಕಡ್ದಿನಕುಲು ವಿಡಿಯೋ.
ನಾ ಪೂರ ಇತ್ತೆ ಒಂಜೇ ಒಂಜಿ ಇಜ್ಜಿ. ಅಂಚಾದ್ ಎಂಕುಲು ಎಂಕನ ಕುಟುಂಬದಿಲ್ಲ ಕುಕ್ಕು ಬೆಜ್ಜರೆ ಪೋತೀನಿ. ಮೂಲು ಕುಕ್ಕಿಜ್ಜತೆ ಈ ಸತಿ ಈ ಸತಿ ದಾಲ ಕುಕ್ಕೇ ಇಜ್ಜಿ.
ಹೌದಲ್ಲ, ಎನ್ನ ಅವು ಮಾವಿನ ಇಲ್ಲ.
ಅವಲ್ಲ ತಿಕ್ಕುದು ಅಶ್ವಿನಿ
ಸರಿ.
ಉಂದೆಂಕನ ದೇವೆರ್ನ ಇಲ್ಲ್
ದೈವ ಅತ್ತ ಅವು ಕಡ್ದಿನ ತಚ್ಪವಡಿಗೆ
ಅವು ಎನ್ನ ದೈವದ ಇಲ್ಲ.
ಪೂರ ಕಡ್ತ್ ಪಾಡ್ದೆರ್.
ಇತ್ತೆ ವೀಡಿಯೋ ಬಂದ್ ಮಾಡ್ತೀವಿ.
ದೇವರ್ನಿಲ್ಲ, ದೈವದ.
ಗೈಸ್ ಉಂದಾದೆ ಗೊತ್ತುಂಡೆ, ಒಂದು ಇಂದುದ ಕಲಿಗೆಪ್ಪೇರು ಗೊತ್ತುಂಡೆ, ಇಂದುದ ಮರ ಐತ ಆ ಪೂರ ಕಡ್ತ್ ಪಾಡ್ದೆರ್. ಉಂದು ಗೋಂಕುದ ಗೋಂಕಾಪುಜಿ ಪೂರ ಕಡ್ತ್ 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 ಪಾಡ್ದೆರ್.
ಅಲ್ಪ ಆದಿತ್ತನ್ ಮೊರಣಿ ಗೊಂಕು ಅವೇನ್ ಮೊರಣಿ ಎಂಕುಲು ಕೊಯ್ತಾ ಯುಗಾದಿ ಪಾಯಸ.
ಪೂರ ಕಡ್ತ್ ಪಾಡ್ನಾಗ ಮೂಲು ದೊಂಬುದ ಫಸ್ಟೇ ಸೆಕೆಟ್ ಸೈಪುಂಡು ಮಾರ್ರೆ. ಮೂಲು ಮೂಲು ಕೂಡ ಉಂದು ಪೂರ ಕಡ್ತ್ ಪಾಡ್ನಾಗ ಬೊಕ್ಕಲ ಎಂಕಲೆಗ್ ಸೆಕೆ ತಡೆಯರೆ ಆಪುಜಿ. ಮೂಲು ಪೂ ದುಮ್ಮಾಣ ಚೂರು ನೆರಳಾಂಡಲ ಇತ್ತು ನೆಟೆ, ಇತ್ತೆ ಉಂದೆನ್ನ ಕಡ್ತ್ ಪಾಡ್ದೆರ್. ಇಂದ ತೂಲಿ ಓ
ಯಾವ ಬಲ ಹಸಿದೆ ಬಚ್ಚನ. ಓಕೆ ಗೈಸ್, ತೂಯರೈತೆ ಎಂಚಾಂಡ್ ಹೇರ್ ಸ್ಟೈಲ್ ಎಂಚಾಂಡ್ ಅಂದ್ ಕಮೆಂಟ್ ಮಲ್ಪುಲೆ. ಒಂದು ವಿಡಿಯೋ ಇಡೀ ವ್ಲಾಗ್ ಎಂಡ್ ಮಲ್ತೊಂದುಲ್ಲ. ಒಂದು ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ಪಲೆ.
ಬರಿಟಿತ್ತಿನ ಬೆಲ್ ಬಟನ್ ಒತ್ತಲೆ.
Thank you so much watching.
Bye.
Bye
ನನ್ನ ನಮ್ಮ ನೆಕ್ಸ್ಟ್ the video ತಿಕ್ಕುವ ನಿಗಲೆಗ್. ಒಂದು Video full watch ಮಲ್ಪಲೆ.
bye.
Okay, Bye.
Thank you so much. Bye bye guys. Thank you so much watching. Bye.